ಹಲೋ, ಯಾರ ಹತ್ರ ಮಾತಾಡ್ತಿದ್ದೀನಪ್ಪ?
ಹಾ. ಹೇಳಿ.
ಕಾಲ್ ಕಾಲ್ ಹೊಡ್ಕಾಕ್ಬಿಟ್ಟಿದ್ಯಾ?
ಹ್ಞೂ, ಅವರೇ ಕಣ, ಲೈನಲ್ಲಿ ಹೇಳಿ.
ಯಾರವ್ರೆ?
ಯಾರೋ ಅವರೇ ಹೇಳಿ.
ಹಾ, ಇರ್ಲಿ.
ಹಾ.
ಈಗ ನಿಂಗೆ ಕ್ಲಿಯರ್ ಆದ್ಮೇಲೆ ನೀನ್ ನನ್ ವಿಚಾರಕ್ಕೆ ಬರಲ್ಲ ಅಲ್ವಪ್ಪ?
ಹಾ, ಅದ್ ಹೇಳ್ದೆ ಈಗ ಗುರುಗಳಿಗೆ ಫೋನ್ ಮಾಡಿದ್ದೆ, ಸಂಜೆ ಆರು ಲಕ್ಷ ತಂದು ಕೊಡ್ತಾರಂತೆ ಮಾಧುರಿ ದೀಕ್ಷಿತ್ ಇಸ್ಕಡೆ ಗುರುಗಳೇ ಅಂತ.
ಹಾ.
ಸರಿ ಆಯ್ತು ಬರೋಕ್ ಹೇಳಿ ಅಂತಂದ್ರು.
ನಾನ್ ಕೇಳಿದಕ್ಕೆ ಉತ್ತರ ಕೊಡು.
ಹಾ.
ಕ್ಲಿಯರ್ ಆದ್ಮೇಲೆ ನೀನ್ ನನ್ ವಿಚಾರಕ್ಕೆ ಬರಲ್ಲ ತಾನೆ?
ಬಾ ಆಯ್ತು, ಇಲ್ಲ ಕಣ ಬಾ.
ಏನ್? ಆ?
ಬವ್ವ.
ಸೊ ನಾನ್ ಕರೆಕ್ಟಾಗಿ ಕೇಳ್ತಾ ಇರೋದ್ ಕೇಳಿಸ್ಕೊಂಬದು. ಸುಮ್ನೆ ನನ್ನ ಹೊಟ್ಟೆ ಮೇಲೆ ಹೊಡಿಬೇಡ, ನಾನ್ ಕಷ್ಟದಲ್ಲಿದ್ದೀನಿ.
ಬಾ ಬಾ. ನಾನು ಏನ್ ಸುಖದಲ್ಲಿಲ್ಲ ಕಣಬ್ಬ, ನಾನು ನನ್ ಕಷ್ಟ ನಮಗ್ ಮಾತ್ರ ಗೊತ್ತು.
ನಿನ್ ಕಷ್ಟ ನೀನ್ ಯಾವಳ ಯಾವಳನ್ನ ಮಾಡ್ಕೊಂಡು ಯಾರ್ಯಾರನ್ನ ಸೋಕೆ ಮಾಡ್ಕೊಂಡಿದ್ರೆ ನಾನ್ ಹೊಣೆ ಅಲ್ಲ.
ಕರೆನ್ಸಿ ಇಲ್ದೇನೆ ಅಲ್ಲ, ಕರೆನ್ಸಿನೂ ಇಲ್ದೆ ಫೋನಲ್ಲಿ ನಮ್ ಕತೆ ನನಗ್ ಮಾತ್ರ ಗೊತ್ತು.
ನೀನ್ ರಾಜ್ಕುಮಾರ ಮನೆಯೆಲ್ಲ ಗಿಲಾವ್ ಮಾಡಿಸ್ಕೊಂಡಿರೋ ಮೆಳ್ಳೆ ನನ್ ಮಗ.
ಗೊತ್ತಿದ್ರೆ ಕರೆಕ್ಟಾಗಿ ಮಾತಾಡು, ಗೊತ್ತಿಲ್ದೆ ಏನೇನೋ ಮಾತಾಡಕ್ ಹೋಗ್ಬೇಡ.
ಏಯ್, ನೀ ನಾನು ನನ್ನ ಎರಡು ಕಣ್ಣಾರ, ಒಂದ್ ನಿಮಿಷ.
ಈಗ ಈಗ್ಲೇ ಬಾ, ಈಗ್ಲೇ ಬಾ. ನಾನು ಒಂದೇ ನಿಮಿಷ, ಒಂದೇ ನಿಮಿಷ ನಾನು ಹೇಳ್ತಿರೋದು.
ದೂಸ್ರಾ ಮತ್ ಬೇಡ. ಹ್ಮ್.
ನೀನು ಇಲ್ದೇ ಇರೋದೆಲ್ಲ ಮಾತಾಡ್ಬೇಡ. ಇವಾಗ ಬಾ, ಈ ಕ್ಷಣದಲ್ಲೇ ಬಾ, ಆಯ್ತಾ?
ನಾನ್ ಇಲ್ದೆ ಹಾ. ನಾನು ಬಂದು ಆಯ್ತು, ಬೆಳಗ್ಗೆ ನೋಡ್ಕೊ ಬಂದು ಆಯ್ತು.
ಸುತ್ತ ನೋಡು. ಅದು ಆ ಕಡೆ ಎದುರುಗಡೆ ಕಾರ್ನರ್ ಮನೆ ಮಾಡ್ತಿರೋದು ನಮ್ಮನೆ ಅಲ್ಲ, ಮಂಜಣ್ಣವ್ರ ಮನೆ.
ಅಯ್ಯೋ, ನಿನ್ ಎದುರುಗಡೆದಲ್ಲ, ಎದುರುಗಡೆ ನಿಮ್ ಮನೆ ಗ್ರಾಮಂದ್ರ ಪಕ್ಕದ್ದೇ ನಿಮ್ ಮನೆ.
ನನ್ನ ಮನೆಯ ಬಂದಿ ಒಂದೇ ನಿಮಿಷ, ಒಂದೇ ನಿಮಿಷ ಅಪ್ಪ. ರಾಮ ಮಂದಿರದ ಪಕ್ಕದ ಮನೆನೆ ಮೂರ್ ಮನೆ ಕಟ್ತಾವ್ರೆ, ನಂದು ಹಿಂದ್ಗಡೆ ಮನೆ, ಸರಿನಾ? ನೀನು ಬಂದಿ ನೋಡು, ಸುತ್ತ ನೋಡು. ಒಂದೇ ಒಂದು ಬರೀ ಕರಣಿಲಿ ಬರೀ ಗಿಲವ ಒಂದೇ ಒಂದ್ ಕರಣಿ ಒಡ್ಸಿದೀನಿ ಗಾರೆ ಅಂತ ಅಂದ್ಬಿಟ್ರೆ ನಿನ್ನ ಎಕ್ಕಡವ ಕಳಕಂದು ಹೊಡೆದ್ಬಿಡು, ಒಡ್ಸ್ಕೊತೀನಿ.
ಹ್ಮ್.
ಸುಮ್ನೆ ಇಲ್ದೇ ಇರೋದೆಲ್ಲ ಏನೇನೋ ಮಾತಾಡಕ್ ಹೋಗ್ಬಾರ್ದು.
ಸರಿ ಆಯ್ತಪ್ಪ, ಈಗ ನನ್ ಒಂದ್ ನಿಮಿಷ ಆಯ್ತು ಮಧು, ಒಂದ್ ನಿಮಿಷ.
ನಮ್ ಕತೆ ನಮಗ್ ಮಾತ್ರ ಗೊತ್ತು, ಆಯ್ತಾ?
ನಾನು ಕೂಲಾಗಿ ಕೂಲಾಗಿ ಕೂಲಾಗೆ ಮಾತಾಡ್ತೀನಿ ಮಧು.
ಹಾ ಹಾ, ಕೂಲಾಗೆ ಮಾತಾಡ್ತೀನಿ ಇರು.
ನನ್ಗೂ ನಿನ್ಗೆ ನಾನು ಒಂದೇ ಸೆಕೆಂಡ್, ನಾನು ಹೇಳೋದು ಒಂದೇ ಮಾತು, ಅರ್ಥ ಆಯ್ತಾ?
ಹ್ಯಾಪಿ ಬರ್ಡೇ ಈಗ ನೋಡ್ದೆ. ಕರೆನ್ಸಿ ಇಲ್ದೇನೆ ಪಾಪ ಅವ್ನ್ ಗೋಪಿ ಪಕ್ಕದಲ್ಲೇ ನಿಂತು ನನ್ಗೆ ವಿಶ್ ಮಾಡ್ಲಿಲ್ಲ.
ಓ, ನಿನ್ ನಿನ್ಗೆ ಯಾಕೆ ಕರೆನ್ಸಿ?
ಅಯ್ಯೋ ಒಳ್ಳೆ ಕತೆ. ಹಾ,
ನಿನ್ಗೆ ಒಂದ್ ಫೋನ್ ಮಾಡಿದ್ರೆ ಯಾರು ಕರೆನ್ಸಿ ಕೊಡ್ತಾರೆ ಅಭಿಮಾನಿಗಳು.
ಈಗ ಹಾಕೊಟ್ರು ಯಾರೋ, ಈಗ ಹಾಕೊಟ್ರು.
ಅದೇ ಅದೇ ಅಭಿಮಾನಿಗಳು ಹಾಕೊಡ್ತಾರೆ ಪಾಪ.
ಹೌದು ಪಾಪ ಬೆಂಗಳೂರವ್ರದ್ದು ಒಂದ್ ವ್ಯವಹಾರ ಇತ್ತು, ಅವ್ರು ಫೋನ್ ಮೇಲೆ ಫೋನ್ ಮಾಡ್ತಿರು, ಅವ್ರಿಗೆ ಫೋನ್ ಮಾಡಿ ಅಂತ ಕರೆನ್ಸಿ ಇಲ್ಲ ಅಂದೆ, ಯಾಕ್ ತಿನ್ ತಡೀರಿ ಅಂದ್ಬಿಟ್ಟು ಅವ್ರೇ ಹಾಕೋದು.
ಇಲ್ವಾ ನಿನ್ಗೆ ಅಭಿಮಾನಿಗಳು? ಹ್ಮ್. ಹ್ಮ್, ಪಾಪ ಹಾಕೊಡ್ತಾರೆ. ನೀನ್ ಹೋದ್ ಹೊತ್ತ ಪಾಪ ರಾಜಕೀಯ ಮಾಡ್ತೀಯ, ಹಾಕೊಡಕ್ಕಿಲ್ವಾ?
ಮಾಡೇ ಮಾಡ್ತೀನಿ ಇವತ್ತು. ಇವತ್ತು ನಾನು ಟೈಮ್ ಕೆಟ್ಟಿರ್ಬೋದು.
ಅಲ್ಲ, ಬೆಂಗ್ಳೂರೊಳ ಅಂದ್ರೆ ಹುಡ್ಗಿ ಲಕ್ಷ್ಮಿನ ಹಾಕೊಟ್ಟಿರೋದು?
I will come back, wait ಮಾಡು, ವೆಯ್ಟ್ ಮಾಡು.
ಲಕ್- ಮತ್ತೆ?
ಅವರಲ್ಲ ಸೋ ಪಾಪ ಹುಡ್ಗಿ ತವೆ ಹೋಗಿದ್ ಬರೋಣ.
ಹ್ಮ್.
ನಮ್ ತಾಯಿ ಎಣೆಗೆ ಹತ್ತು ರೂಪಾಯಿ ಇಲ್ಲ ನಂತವು, ನೀನ್ ನನ್ನೇ ಹಿಡ್ಕೊಂಡು ಜಾಡಿಸ್ತೀಯಲ್ಲ ಹೇಳು. ಹಲೋ.
ಹಲೋ, ನಾನ್ ಕೇಳಿದಕ್ಕೆ ಕರೆಕ್ಟಾಗಿ ಉತ್ತರ ಕೊಟ್ಬಿಡು ಮಧು, ಪ್ಲೀಸ್.
ಹಾ,
ನಾನ್ ನಿನ್ನ ಹತ್ರ
ಕೊಡ್ತೀನಿ ಬಾ, ಅಲ್ಲೇ ಎದುರುಗಡೆನೆ, ಎದುರಿಗೆ ನಾನು ಮಾತಾಡೋದು. ಫೋನಲ್ಲಿ ಏನ್ ಬೇಡ, ಎದುರುಗ್ ಬಾ.
ಏನ್ ಎದುರುಗಡೆ?
ಸಂಜೆ ಬತ್ತೀಯಲ್ಲ,
ಎದುರಿಗೂ ಬೇಡ ನನ್ ಎದುರು ನನ್ ಸಿಗಲ್ಲ ನಿನ್ಗೆ, ನಿನ್ಗೆ ಯಾವತ್ತೂ ಸಿಗಲ್ಲ ನಾನು ಇನ್ನು.
ಸಂಜೆ ಅಲ್ಲಿ ಬತ್ತೀಯಲ್ಲ ದುಡ್ಡು ಕೊಡಕ್ಕೆ, ಬಾ.
ನಾನ್ ಹೇಳೋದ್ ಕೇಳಿಸ್ಕೊ.
ಆರ್ ಲಕ್ಷ ಕೊಟ್ಬಿಟ್ಟು ಫಸ್ಟು ಅವನಿಗೆ ಅವ್ನ್ ಹಂಗೆ.
ಅಲ್ಲ, ಕಾರ್ ತೆಗೆದ್ ಕೊಟ್ಟವಳು ನಾನು. ನನ್ ತಂಗಿನ ಕರ್ಕೊಂಡ್ ಹೋಗಕ್ ಆಗ್ಲಿಲ್ಲ ಕಾರಲ್ಲಿ. ಯಾರ್ಯಾರ್ ಮಕ್ಳನ್ನೋ ಯಾರ್ಯಾರ್ನೋ ಕರ್ಕೊಂಡೋಗಿ ಯಾರ್ಯಾರ್ನೋ ಕರ್ಕೊಂಡೋಗಿ ಯಾರ್ಯಾರ್ ಮಕ್ಳನ್ನೋ ವಿರಾಜಪೇಟೆಗೆಲ್ಲ ಸೇರ್ಸಕ್ ಕಾರದೆ.
ಕಾರು ಇನ್ಶೂರೆನ್ಸ್ ಕಟ್ಟದೆ ಕಾರೇ ತೆಗ್ದಿಲ್ಲ ಕಣಬ್ಬ.
ಯಾಕೆ ಅವ್ರೆಲ್ಲಾ ಸ್ಟ್ಯಾಂಡರ್ಡ್ ಆಗವ್ರಲ್ವಾ?
ಯಾರು ಸ್ಟ್ಯಾಂಡರ್ಡ್ ಇಲ್ಲ ಇಲ್ಲಿ, ಎಲ್ಲ ಲೋಕಲ್ಲೇ.
ಕಾಲನೇ ಉತ್ತರ ಕೊಡುತ್ತೆ ಮಿಸ್ಟರ್ ಮಾದೇಸ್ವಾಮಿ ಅವ್ರೆ, ಕಾಲನೇ ತಕ್ಕಂತೆ ಉತ್ತರ ಕೊಡುತ್ತೆ. ಅದು ನೀನ್ ಯಾರಿಗಾರು ಮೋಸ ಮಾಡಿ ಬದುಕೋಬಹುದು. ಮೋಸ ಮಾಡ್ಬಿಟ್ಟು ಅನ್ಯಾಯ ಮಾಡ್ಬಿಟ್ಟು ಎಲ್ಲೇ ನೀನ್ ಏನಾಯ್ತಿ ಅನ್ನೋದು ನನಗ್ ಗೊತ್ತು.
ನೀನೇನು ಅಂತ ನನಗ್ ಗೊತ್ತು ಬಾ. ನಾನು ಏನೋ ಒಂದ್ ಆಲಿ, ನೀನ್ ಖುಷಿಯಾಗಿರು ಅಷ್ಟೇನೆ, ಸರಿನಾ?
ನಾನ್ ನಾನ್ ಯಾವತ್ತೂ ನೀನ್ ಕೆಟ್ಟದ್ ಬಯಸಲ್ಲ.
ಎಂಜಾಯ್
ನೀನುವೇ ಬೇರೆಯವ್ರ ತರ ಮಾಟ ಕೂಟ ತಂತ್ರ ಮಂತ್ರ ಅವೆಲ್ಲ ನನ್ನ ಹತ್ರ ಇಲ್ಲ.
ಎಂಜಾಯ್
ನನ್ನ ಆತ್ಮಪೂರ್ವಕವಾಗಿ ನಾನ್ ನಿಂಗೆ ಹೇಳ್ತಾ ಇರೋದಷ್ಟೇ.
ಎಂಜಾಯ್. ನೀನ್ ಎಷ್ಟು ಶಾಪ ಹಾಕ್ತೀಯ, ನೀನ್ ಎಷ್ಟು ಅಯ್ಯೋ ಅಂತ ಇದ್ಯಾ, ನೀನ್ ಯಾವ ಯಾವ ದೇವ್ರ ಕೈ ಮುಗಿತಾ ಇದೀಯ ಎಲ್ಲಾ ಗೊತ್ತು.
ಹ್ಮ್ ಹ್ಮ್. ನಾನಾ ಅವ್ರ ಅವ್ರ ಮನೆ ಹಾಳಾಗ್ಬಿಡ್ಲಿ.
ಚೆನ್ನಾಗಿರ್ಬಾ ಬಾ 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 ಚೆನ್ನಾಗಿ ಮುಗ್ದು ನನ್ನ ಎಕ್ಕುಡ್ಸಿ ನಮ್ಮ ಮನೆ ತೊಡಸ್ಬಿಟ್ಟು ನೀನು ನೆಮ್ಮದಿಯಾಗಿರೋ ಬಾ.
ನಾನ್ ಯಾವ್ದಾರು ದೇವ್ರ ಕೈ ಮುಗಿಯಕ್ ಹೋಗಿದ್ರೆ. ಹಾ. ಥೂ, ನಿನ್ ನಾಲ್ಗೆ ಸೇದೋಗೋನೆ, ನಿನ್ ನಾಲ್ಗೆ ಸೇದೋಗೋನೆ.
ನೀನು ನಿನ್ ಅಳಿಯನುವೆ ಚೆನ್ನಾಗಿರು.
ಯಾಕೋ ಈ ಅನ್ಯಾಯದ್ ಮಾತಾಡ್ತೀಯಾ?
ನನ್ ಮನೇನ ಮಾರ್ಸ್ಬಿಟ್ಟೆ ಕಣಂತ ನೀನು.
ಆ ಮನೆ ಮಾಡ್ಸಿದ್ ನಾನಲ್ಲ ಕಣೋ, ನಿನ್ ಡಾರ್ಲಿಂಗ್ ಕೇಳೋಗ ಅವನ್ ತಗಿಸ್ಕೊಂಡಿದ್ಯಲ್ಲ ಪಾಪ.
ಬಾ. ಅಯ್ಯೋ
ನೀನೇ ತಾನೇ ಅವ್ರ ಇವ್ರ ಮನೆಗಳು ತೋರ್ಸಿ ನೋಡ್ಬಿಟ್ಟು ಅವ್ರವ್ರನ್ನೇ ಕೇಳ್ಕೊಳದ್ ನನ್ ಮಗನೇ ನೀನು.
ಬಾ.
ಆ ಎಂತ ಮೆಳ್ಳ ನೀನ್. ಅವ್ರ ಇವ್ರ ಸೈಟ್ ಕೊಡಿಸ್ತೀನಿ ಅನ್ನೋದು, ಅವ್ರವ್ರನ್ನೇ ಎಂಟಾಕೊಳ್ಳೋದು. ಯಾರಿಗ್ ನ್ಯಾಯ ಮಾಡಕ್ ಹೋಯ್ತಿ, ಅವ್ರವ್ರ ಹೆಂಡ್ತಿರ್ನೇ ಮಾಡ್ಕೊಳ್ಳೋದ್ ನೀನು.
ಹ್ಮ್, ಅದೇ ಕೆಲ್ಸ ನಂಗೆ, ಸರಿನಾ?
ಹೌದು, ನೀನ್ ಎಂತ ಕಾಮಿಷ್ಟ ಅಂತ ನಂಗೆ ಗೊತ್ತಿರ್ಲಿಲ್ಲಪ್ಪ. ನೀ ಎಂತ ಫ್ರಾಡ್ ಅಂತ ಗೊತ್ತಿರ್ಲಿಲ್ಲ.
ಗೊತ್ತಾಯ್ತಾ?
ಏ, ಈಗ ನಾವೆಲ್ಲ ಕತೆ ಬಿಟ್ಟಕ್ ಪಾಪ ನಿನ್ ಜೀವನ ಅದು ನಿನ್ ವೃತ್ತಿ. ನೀನ್ ಒಬ್ರ ತಲೆ ಮೇಲಾರು ಕೈ ಮಡಗ್ಬಿಟ್ಟು.
ಅಲ್ಲ, ನಿನ್ಗೆ ಎಷ್ಟು ಹೊಟ್ಟೆ ಕಿಚ್ಚು, ಹೊಟ್ಟೆ ಕಿಚ್ಚು ಗಿಲೋ ಮಾಡಿಸ್ತೆ ಅಂತ ಹಿಂಗ್ ಆಡ್ತಾ ಇದೆಯಲ್ಲ.
ಹಾ.
ನಾನು ಮಾಡ್ಸಿಲ್ಲ ಅಂದ್ರೂ ಈ ತರ ಮಾಡಿಸ್ದೆ ಮಾಡಿಸ್ದೆ ಅಂತ ಇದೆಯಲ್ಲ ನಿನ್ ಒಂದ್ ನಿನ್ ಕುಂಡದುಲ್ಲ ಆಕೆಯ.
ಏ ಮುದೇವಿ, ನಾನೇ ನೋಡ್ಕೊ ಹೊಟ್ಟೆ ಕಿಚ್ಚು ನನ್ಗಲ್ಲ ನಿನ್.
ನಿಮ್ ಹೇಳ್ತಾ ಇದೀನಲ್ಲ ಬಾ, ಈಗ ನನ್ನ ಮನೆಗೆ ನಾನ್ ಕರ್ಕೊ ಹೋಯ್ತೀನಿ. ನನ್ನ ಮನೆನ ಸುತ್ತ ನೋಡು, ಒಂದೇ ಒಂದು ಕರಣೆ ಗಿಲವು ಮಾಡ್ಸಿದೀನಿ ಅಂದ್ರೆ ನನ್ನ ಎಕ್ಕಡದಲ್ಲಿ ನೀನೇ ಹೊಡೆದ್ಬಿಡು, ನಿನ್ನೆ ಎಕ್ಕಡದಲ್ಲಿ ಹೊಡಿ, ನಾನ್ ನಿನ್ಗೆ ಹೊಡಿತೀನಿ, ಹೊಡ್ಸ್ಕೊ.
ಏ ಅಲ್ಲಲ್ಲಲ್ಲ ಮೆಳ್ಳೆ, ನನ್ಗೆ ಯಾಕೆ ಹೊಟ್ಟೆ ಕಿಚ್ಚು?
ನನ್ನ ಎಕ್ಕಡದಲ್ಲಿ ನಿನ್ಗೆ ಹೊಡಿತೀನಿ, ಇಲ್ಲ ನೀನ್ ಹೊಡಿ.
ಲೋ, ನಾನ್ ಒಂದ್ ನಿಮಿಷ ಮಧು, ನಾನೊಂದ್ ದೇವರನ್ನ ನೀನ್ ಬದುಕಿ ಒಂದ್ ನಿಮಿಷ
ನನಗೆ ಸುಳ್ಳು ಹೇಳಕ್ ಬರಲ್ಲ, ನಿನ್ ತರ ಬಣ್ಣ ಕಟ್ ಮಾತಾಡಕ್ಕೂ ನನಗ್ ಬರಲ್ಲ, ಆಯ್ತಾ?
ಒಂದ್ ನಿಮಿಷ ಒಂದ್ ನಿಮಿಷ ಮತ್ ಇಲ್ಲ ಮಧು, ನನ್ನ ಮಾತಾಡಕ್ ಬಿಡು. ಇಲ್ಲ, ನನ್ ಮಾತ್ ಕೇಳು ಐದ್ ನಿಮಿಷ.
ಅಲ್ಲ, ನಿನ್ ತರ ಸುಳ್ಳು ಹೇಳ್ಕೊಂಡು ಬಣ್ಣ ಕಟ್ಕೊಂಡು ನಾಟಕ ಆಡ್ಕೊಂಡು ಎಲ್ಲಾನು ತಳ್ಕೊಂಡು ಇವೆಲ್ಲ ನನಗ್ ಗೊತ್ತಿಲ್ಲ.
ಹ್ಮ್.
ಯಾರ ಜೀವನದಲ್ಲೂ ನಾವ್ ಈ ತರ ನಂಬಿಸಿ ಮೋಸ ಮಾಡಿ ಆಟ ಆಡಲ್ಲ.
ಹ್ಮ್, ಆಯ್ತು ಈಗ ಈಗ ಆಯ್ತು ಆಯ್ತು. ಈಗ ಈಗ ನಂಬಿಸಿ ಮೋಸ ಮಾಡಿದಿಕ್ ತಾನೇ ನೀನ್ ನನ್ನನ್ನ ಅವಾಯ್ಡ್ ಮಾಡಿದ್ ನಮ್ಮ ಮನೇಲಿ.
ಏ ಅಯ್ಯ ಥೂ, ನೀನ್ ಎಂತವಳು ಅಂತ ಯಪ್ಪ.
ಹ.
ಆದ್ರೂ ನಾನು ಇಲ್ಲಿವರೆಗೂ ನಿನ್ ಬಗ್ಗೆ ಯಾರ್ಯಾರ್ ತಾವು ಏನು ಮಾತಾಡ್ಲಿಲ್ಲ. ನೀನ್ ಆದ್ರೂ ಲೋಫರು, ನೀನ್ ಯಾರ್ಯಾರ್ ತಾವು ಏನೇನ್ ಮಾತಾಡ್ತಾ ಇದೀಯ, ಹೆಂಗಿದ್ಯ ಅಂತ ನೀನ್ ಅದ್ರಲ್ಲೇ ಗೊತ್ತಾಗೋಯ್ತು. ಒಬ್ಬ ವ್ಯಕ್ತಿ ನಮ್ ಜೊತೆ ಇದ್ದ ಹೋದ ಬುಟ್ಟ ಏನೋ ಒಂದಾಗಿರ್ಲಿ ಏನೋ ಒಂದಿರ್ಲಿ, ಅವನ್ ಬಗ್ಗೆ ಎಲ್ಲೂ ಕೆಟ್ಟದಾಗ್ ಮಾತಾಡ್ಬಾರ್ದು.
ನಿನ್ ಬಗ್ಗೆ ಯಾರ ಹತ್ರ ಮಾತಾಡಿದೀನಿ?
ಅದು ಒಂದು ಒಬ್ರು ವ್ಯಕ್ತಿಗೆ ಕೊಡುವ ವ್ಯಕ್ತಿತ್ವ ಕೊಡೋ ಗೌರವ ಅದು.
ಹ್ಮ್.
ನೀನು ಥೂ, ಆದ್ರೂವೆ ನೀನ್ ಈ ತರ ಲೋಫರು ಅಂತ ನನಗ್ ಗೊತ್ತಿರ್ಲಿಲ್ಲ.
ನಿನ್ ನಿನ್ನ ಹತ್ರ ನಿನ್ ಬಗ್ಗೆ ಯಾರ ಹತ್ರ ಮಾತಾಡಿದೀನಿ?
ಈ ತರ ಈ ತರ ಚೀಪು ನೀನು ಬುದ್ಧಿ ಯಪ್ಪ ಥು.
ನಿನ್ ಬಗ್ಗೆ ನಾನ್ ಯಾರ ಹತ್ರ ಮಾತಾಡಿದೀನೋ ಬೇವರ್ಸಿ.
ಬಿಡು ಬಿಡು, ಆಯ್ತು, ನನಗ್ ಗೊತ್ತು.
ಅಲ್ಲ, ಯಾಕೋ ಬೇವರ್ಸಿ, ಅವ್ರ ಅವ್ರು ಊಟ ಮಾಡ್ತಾರ ನನ್.
ಎಲ್ಲಾರು ಬಂದು ನನಗೆ ಹೇಳೋರು ಅವ್ರೆ, ನೀನ್ ಏನ್ ಮಾತಾಡಿದ್ರು ನನಗ್ ಗೊತ್ತಿದ್ದು ಎಲ್ಲ.
ಹಾ. ಥು, ಅವ್ರ ಮನೆ ಹಾಳಾಗ. ಅಲ್ಲಲ್ಲ, ನೀನು ಬ ಏ ಇದು ಹುಟ್ಟಿಸ್ಕೊಂಡ್ ನೀನ್ ಹೇಳ್ತಾ ಇದೀಯ ಅಂತ ನನ್ಗೂ ಗೊತ್ತು, ನೀನ್ ಎಷ್ಟು ಸುಳ್ಳು ಹೇಳ್ತಾ ಇದೀಯ ಅಂತ.
ಬಾ, ನಾನು ಹುಟ್ಟಿಸ್ಕೊಂಡ್ ಹೇಳ್ತಾ ಇಲ್ಲ, ಹುಟ್ಟಿಸ್ಕೊಂಡ್ ಹೇಳ್ತಾ ಇಲ್ಲ.
ನೀನ್ ಎಷ್ಟು ಸುಳ್ಳು ಹೇಳ್ತಾ ಇದೀಯ ಅಂತ ನನ್ಗೂ ಗೊತ್ತು. ನಾನ್ ನಿನ್ ಬಗ್ಗೆ ಮಾತಾಡಿದೀನಿ ಅಂದ್ರೆ ಹೇಳಿರೋರ್ನು ನನ್ನ ಹತ್ರಕ್ ಬರ್ತಾರೆ.
ಮಾತಾಡು, ಚೆನ್ನಾಗಿರು. ಆಯ್ತು, ಎಲ್ರಿಗೂ ಏನೇನ್ ಮಾತಾಡ್ಬೇಕು, ಏನ್ ಹೇಳ್ಬೇಕು.
ಅಲ್ಲಲ್ಲ, ನನ್ ನಾನು ನಿನ್ನ ಹತ್ರ ಅಷ್ಟ್ ನಿಯತ್ತಾಗಿ ನಡ್ಕೊಂಡೆ, ನಿಯತ್ತಾಗಿ ನಡ್ಕೊಂಡಿದ್ರೆ.
ಎಂಜಾಯ್. ಸೈನ್ ಹಾಕೋನ್ ಒಬ್ಬ ಇರ್ತಾನೆ. ನಿಯತ್ತಾಗಿ ನಡ್ಕೊಂಡಿದ್ ನನ್ಗೂ ಗೊತ್ತೈತೆ, ನೀನ್ ಎಷ್ಟ್ ನಿಯತ್ತಾಗಿ ನಡ್ಕಂದೆ ಅಂತ.
ಅದೇ ನಾನ್.
ಹಿಂದೆ ಒಂದ್ ಮುಂದೆ ಒಂದು ನಿನ್ ನಿಯತ್ನ ನಾನು ನೋಡ್ದೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.